ಎಲ್ಲರಿಗೂ ನಮಸ್ತೆ. ಈ ಮಾಹಿತಿ ನೋಡ್ಕೊಂಬರೋಣ. ಹಿರಿಯರು ಹೇಳಿರುವ ಇಪ್ಪತ್ತೊಂದು ಶಾಸ್ತ್ರ ಸಂಪ್ರದಾಯಗಳು ಯಾವುವು ನೋಡೋಣ ಬನ್ನಿ. ಕೆಲವು ವಿಷಯಗಳ ಬಗ್ಗೆ ನಮಗೆ ಮಾಹಿತಿ ಇಲ್ಲದಿದ್ದಾಗ ನಾವು ತಪ್ಪು ಮಾಡುವ ಸಂಭವ ಇರುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೆಲವು ವಿಷಯಗಳನ್ನು ನಾವು ಪಾಲಿಸದೇ ಹೋದರೆ ನಮಗೆ ಕೆಡುಕಾಗುತ್ತದೆ. ಒಂದು, ಜ್ಯೇಷ್ಠ ಮಾಸದಲ್ಲಿ ಜ್ಯೇಷ್ಠ ನಕ್ಷತ್ರದಲ್ಲಿ ಹುಟ್ಟಿರುವ ಜ್ಯೇಷ್ಠ ಮಕ್ಕಳ ಅಂದರೆ ಹಿರಿಯ ಮಕ್ಕಳ ವಿವಾಹವನ್ನು ಎಂದಿಗೂ ಮಾಡಬಾರದು. ಎರಡು, ಒಂದೇ ವರ್ಷದಲ್ಲಿ ಪುತ್ರನ ವಿವಾಹ ಮಾಡಿ ಪುತ್ರಿಯ ವಿವಾಹ ಮಾಡಬಾರದು. ಮೂರು, ವಿವಾಹ ಉಪನಯನ ಯಜ್ಞ ಮಾಡುವ ಮೊದಲು ನಾಂದಿ ಇಟ್ಟರೆ ಅಂದರೆ ದೇವರಿಗೆ ಮಾಡುವುದು ಸೂತಕ, ಮೈಲಿಗೆ ಬರುವುದಿಲ್ಲ. ನಾಲ್ಕು, ನಾಂದಿ ಶಾಸ್ತ್ರವನ್ನು ಸಾಧ್ಯವಾದರೆ ಮಂಗಳವಾರ ಮತ್ತು ಶನಿವಾರಗಳನ್ನು ಬಿಟ್ಟು ಬೇರೆ ವಾರ ಮಾಡಬೇಕು. ಐದು, ಒಂದೇ ವರ್ಷ ಮೂರು ಶುಭ ಕಾರ್ಯಗಳನ್ನು ಮಾಡಬಾರದು. ಆರು, ವಿವಾಹ ಮಾಡಿದ ಸ್ವಲ್ಪ ದಿನಗಳಲ್ಲಿಯೇ ಗೃಹ ಪ್ರವೇಶ, ಮುಂಜಿ, ಚೌಲ ಮಾಡಬಾರದು. ದಿನ ಶಿವಪೂಜೆ ಮಾಡಬೇಕು. ಏಳು, ವಿವಾಹದಲ್ಲಿ ವಧುವಿಗೆ ಗುರುಬಲ ಮತ್ತು ವರನಿಗೆ ರವಿಬಲವನ್ನು ಮುಖ್ಯವಾಗಿ ನೋಡಬೇಕು. ಅಂದರೆ ಇಬ್ಬರಿಗೂ ಚಂದ್ರಬಲವನ್ನು ನೋಡಬೇಕು. ಎಂಟು, ಮನೆಯಲ್ಲಿ ಸ್ತ್ರೀಯರು ಗರ್ಭಿಣಿ ಇರುವಾಗ ಮನೆ ಕಟ್ಟುವುದು, ಬಾವಿ ತೆಗೆಯುವುದು ಇತ್ಯಾದಿ ಮಾಡಬಾರದು. ಒಂಬತ್ತು, ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ ಅಕ್ಕ ತಂಗಿಯರನ್ನು ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ ಅಣ್ಣ ತಮ್ಮನಿಗೆ ಕೊಡಬಾರದು. ಹತ್ತು, ಗುರು ಶುಕ್ರರು ಅಸ್ತ ಇರುವಾಗ ಯಾವುದೇ ಶುಭ ಕಾರ್ಯ ಮಾಡಬಾರದು. ಹನ್ನೊಂದು, ಮನೆಯಲ್ಲಿ ಕುಲದೇವರ ಮೂರ್ತಿ ಇಟ್ಟು ಪೂಜಿಸುವುದು ತುಂಬ ಉತ್ತಮ. ಹನ್ನೆರಡು, ಸಗೋತ್ರದಲ್ಲಿ ವಿವಾಹವನ್ನು ಮಾಡಬಾರದು. ಹದಿಮೂರು, ಮಂಗಳವಾರ ಮಗಳನ್ನು ಗಂಡನ ಮನೆಗೆ, ಶುಕ್ರವಾರ ಸೊಸೆಯನ್ನು ತವರ ಮನೆಗೆ ಕಳುಹಿಸಬಾರದು. ಹದಿನಾಲ್ಕು, ಮಂಗಳವಾರ ಶನಿವಾರ ಸಾಲವನ್ನು ತರಬಾರದು. ಹದಿನೈದು, ಶುಕ್ರವಾರ ಸಾಲ ಕೊಡಬಾರದು. ಹದಿನಾರು, ಮಗುವಿಗೆ ಹಾಲುಣಿಸುವಾಗ ಅಡ್ಡ ಹಾಯಬಾರದು. ಹದಿನೇಳು, ಗಿಣ್ಣದ ಹಾಲು ಕೊಟ್ಟವರಿಗೆ ಮರಳಿ ಖಾಲಿ ಪಾತ್ರೆ ಕೊಡಬಾರದು. ಹದಿನೆಂಟು, ಸಂತಾನ ದೋಷಕ್ಕೆ ನಾಗಪೂಜೆ ಮಾಡಿ ಬನ್ನಿ. ಹತ್ತೊಂಬತ್ತು, ಮನೆಯಲ್ಲಿ ಸೂತಕ ಇರುವಾಗ ಯಾವುದೇ ಪೂಜಾ ಕಾರ್ಯವನ್ನು ಶುಭ ಕಾರ್ಯವನ್ನು ಮಾಡಬಾರದು.
ಇಪ್ಪತ್ತು ಸ್ಮಶಾನದಿಂದ ತಿರುಗಿ ಬರುವಾಗ ಮತ್ತೆ ಹಿಂದಕ್ಕೆ ತಿರುಗಿ ನೋಡಬಾರದು. ಇಪ್ಪತ್ತೊಂದು ಅಮಾವಾಸ್ಯೆ ಗ್ರಹಣ ಕಾಲದಲ್ಲಿ ಯಾವುದೇ ಮುಖ್ಯ ಕಾರ್ಯದ ಸಲುವಾಗಿ ಪ್ರಯಾಣ ಮಾಡಬಾರದು. ಸ್ನೇಹಿತರೆ, ಹಿರಿಯರ ಈ ಇಪ್ಪತ್ತೊಂದು ಸಲಹೆಗಳು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಮ್ಮ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.